ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಸಾವಿರ ಸಾವಿರ ಪದಪದ್ಯಗಳನ್ನು ರಚಿಸಿ ನಮ್ಮ ಒಂದು ಜೀವನಕ್ಕೆ ದಾರಿದೀಪದ ರೂಪದೊಳಗ ಆ ಪದ್ಯಗಳು ನಮಗ ಇಂದಿಗೂ ಸಹಿತ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾವೆ. ಅದಕ್ಕೆ ಜೀವನದೊಳಗ ನಾವು ಭೋಗಕ್ಕಿಂತ ಆ ಒಂದು ಆಧ್ಯಾತ್ಮ ಸಾಧನೆಯನ್ನು ಹೆಂಗೆ ಮಾಡಬೇಕು ಅಂತಕ್ಕಂಥದ್ದನ್ನು ತಮ್ಮ ಒಂದು ಪದ್ಯದೊಳಗ ಬಹಳಷ್ಟು ಸುಂದರವಾಗಿ ಬರೆದಿದ್ದಾರೆ. ಕುಂಟ ಕುರುಡರೆಂಟು ಮಂದಿ ರೆಂಟಿ ಹೊಡೆಯಲು, ಸುಂಟರ ಗಾಳಿಗೆ ಸಿಗದೆ ಈ ಲೋಕವ ರೆಂಟಿ ಹೊಡೆಯಲು. ಅಂದ್ರ ಈ ಮನುಷ್ಯನ ಜೀವನ ಅನ್ನೋದೇನಪ್ಪ ಅಂತಂದ್ರ ಅದೊಂದು ಹೊಲ ಐತೆ ಅಂತ ತಿಳ್ಕೋರಿ. ಆ ಹೊಲವನ್ನು ನೀವು ಹೆಂಗ್ ರಂಟಿ ಹೊಡಿಬೇಕು ಅಂತಂದ್ರೆ, ಜೀವನ ಅನ್ನೋ ಹೊಲವನ್ನು ಹೆಂಗ್ ರಂಟಿ ಹೊಡಿಬೇಕಂತಂದ್ರ, ಆ ರಂಟಿ ಹೊಡ್ಯಾಕ ಎಂಥವ್ರು ಬಂದಿರ್ತಾರಂದ್ರ ಕುಂಟ ಕುರುಡರ್ ಎಂಟು ಮಂದಿ ಅಂತ. ಅಂದ್ರ ಕಣ್ಣಿಲ್ದವ್ರು ಕಾಲಿಲ್ದವ್ರು ಎಂಟು ಮಂದಿ ಬಂದಿರ್ತಾರಂತ. ಆ ಎಂಟು ಮಂದಿ ಯಾರು ಅಂತಂದ್ರ ಅರೆ ಏನು ಅಷ್ಟಮದಗಳು ಅಂತಕ್ಕಂಥದ್ದು. ಧನ, ರೂಪ, ಕುಲ, ಛಲ, ಯೌವನ, ರಾಜ್ಯ, ತಪೋ, ವಿದ್ಯಾ ಅಂಥೇಳಿ ಹಿಂಗ ಎಂಟು ಥರದ ಒಂದು ಮದಗಳು ಅಂತಕ್ಕಂಥವೆಲ್ಲ ಕೂಡಿ ಆ ರಂಟಿ ಹೊಡ್ಯಾಕ್ ಬಂದಿರ್ತಾವಂತ. ಬರೀ ಒಂದು ಮದ ಬಂದ್ರನ ಮನುಷ್ಯ ಏನೆಲ್ಲ ಅನಾಚಾರವನ್ನ ಅತ್ಯಾಚಾರವನ್ನ ಮಾಡಿ ಅಧರ್ಮಿಯಾಗಿ ಸಾಯ್ತಾನ. ಮತ್ತು ಈ ಎಂಟು ಸೇರಿದ್ರ ಅವ ಜೀವನದೊಳಗೆ ಒಟ್ಟ ಉದ್ಧಾರ ಆಗಕ್ಕೆ ಸಾಧ್ಯನ ಆಗೋದಿಲ್ಲ. ಅದಕ್ಕಾಗಿ ಎಂಟು ಕುಂಟ ಕುರುಡರ್ ಎಂಟು ಮಂದಿ ರಂಟಿ ಹೊಡ್ಯಾಕ್ ಬಂದಿರ್ತಾರ. ಆ ರಂಟಿ ಹೊಡ್ಯಾಕ ಅವ್ರು ಬಂದಂತ ಸಂದರ್ಭದೊಳಗ ನೀ ಹೆಂಗ ಇರ್ಬೇಕಂತಂದ್ರ ಸುಂಟರ ಗಾಳಿಗೆ ಸಿಗದೆ ಈ ಲೋಕವ ರಂಟಿ ಹೊಡೆಯಲು. ಸುಂಟರ ಗಾಳಿ ಅಂತಂದ್ರೆ ಈ ಮಾಯೆ, ಮೋಹ, ಮದ, ಮತ್ಸರ, ಕಾಮ, ಕ್ರೋಧ ಅಂತಕ್ಕಂಥ ಈ ಅರಿಷಡ್ ವರ್ಗಗಳು ಅಂತಕ್ಕಂಥ ಈ ಆ ಒಂದು ಸುಂಟರ ಗಾಳಿಗೆ ಸಿಗದಂಗ ನೀವು ನಾವೇನ್ ಮಾಡ್ಕೋಬೇಕಂದ್ರ ಈ ಜೀವನ ಅನ್ನುವಂತಹ ಒಂದು ಹೊಲವನ್ನ ರಂಟಿ ಹೊಡ್ಕೊಂಡು ಹೋಗ್ಬೇಕು. ಆ ಎಂಟು ಮಂದಿಗೂ ಸಿಗಬಾರ್ದು, ಈ ಸುಂಟರ ಗಾಳಿಯ ಸ್ವರೂಪದೊಳಗಿರ್ತಕ್ಕಂಥ ಆರು ಮಂದಿಗೂ ಸಹಿತ ನಾವು ಸಿಗದಂಗ ನಮ್ಮ ಹೊಲವನ್ನ ರಂಟಿ ಹೊಡೆಯಿರಿ ಅಂತ ಹೇಳಿ ಶರೀಫಜ್ಜ ಅವ್ರು ಹೇಳ್ತಾರೆ. ಸುಜ್ಞಾನವೆಂಬ ಕುಂಟಿಯ ಹೂಡಿ ರಂಟಿ ಹೊಡೆಯಲು. ಮತ್ತ ಆ ಕುಂಟಿ ಎಂಥದ್ ಹೂಡ್ಬೇಕಂತಂದ್ರ ಸುಜ್ಞಾನ ಅಂತಕ್ಕಂಥದ್ದು, ಒಳ್ಳೆಯ ಜ್ಞಾನ, ಅಪರೋಕ್ಷ ಜ್ಞಾನ, ಆ ಪರಮಾತ್ಮನ ಅನ್ ಪರಮಾತ್ಮನನ್ನ ಅನುಸಂಧಾನ ಮಾಡ್ತಕ್ಕಂಥ ಒಂದು ಒಳ್ಳೆಯ ಜ್ಞಾನವನ್ನ, ಜ್ಞಾನ ಅಂತಕ್ಕಂಥ ಒಂದು ಕುಂಟಿಯನ್ನ ತೆಗೆದುಕೊಂಡು ನೀ ಏನ್ ಮಾಡ್ಬೇಕಂತಂದ್ರ ಹೊಲವನ್ನ ರಂಟಿ ಹೊಡಿಬೇಕಂತ. ಪ್ರಜ್ಞಾನವೆಂಬ ಕೂರಿಗೆ ಹೂಡಿ ಬೀಜ ಬಿತ್ತಲು. ಪ್ರಜ್ಞಾನ ಅಂತಂದ್ರ ಪರಮಾತ್ಮನಲ್ಲಿ ನಿಶ್ಚಲವಾದಂತಹ ಅಗಮ್ಯವಾದಂತಹ ನಿಶ್ಚಲವಾದ ಒಂದು ವಿಶ್ವಾಸವನ್ನು ಇಡತಕ್ಕಂತಹ ಒಂದು ಪ್ರಜ್ಞೆ ಅಂತಕ್ಕಂಥದ್ದು, ಒಂದು ಅರಿವು ಅಥವಾ ಜ್ಞಾನ ಅಂತಕ್ಕಂಥ ಒಂದು ಕೂರಿಗೆಯನ್ನು ಹೂಡಿ ನಾವು ಏನು ಮಾಡ್ಬೇಕಂತಂದ್ರ ಬೀಜ ಬಿತ್ತಬೇಕು. ಮತ್ತ ಕರಿಯ ಬೀಜ ಬಿಳಿಯ ಬೀಜ ಬೀಜ ಹಿಡಿಯಲು, ಕರಿಯ ಬೀಜ ಅಂತಂದ್ರೆ ಸತ್ಯವನ್ನೇ ನುಡಿಯುತ್ತೇನೆ ಅಂತಕ್ಕಂಥ ಒಂದು ತ್ರಿಕಾಲ ಸತ್ಯವಾದ ಒಂದೊಂದು ತ್ರಿಕಾಲ ಸತ್ಯವಾದ ಬೀಜ ಒಂದು ಕರಿಯ ಬೀಜ. ಇನ್ನೊಂದು ಬಿಳಿಯ ಬೀಜ ಅಂತಂದ್ರೆ ಜ್ಞಾನದ ಸ್ವರೂಪದೊಳಗಿರ್ತಕ್ಕಂಥ ಬಿಳಿಯ ಬೀಜ. ಈ ಕರಿಯ ಬೀಜ ಮತ್ತು ಬಿಳಿಯ ಬೀಜ ಇವೆರಡೂ ಬೀಜವನ್ನು ಹಿಡ್ಕೊಂಡು ಅರಿಯದಾದ ಮಾತು ಇದರ ಮರ್ಮ ತಿಳಿಯಲು. ಈ ಎಲ್ಲ ಮಾತುಗಳು ಏನಪ್ಪಾ ಅಂತಂದ್ರ ಗೂಢಾರ್ಥದಿಂದ ಕೂಡಿರ್ತಕ್ಕಂತಹ ಒಂದು ಮಾತುಗಳದಾವ. ಇವು ಶಿಕ್ಷಕರಿಗೆ ತಿಳಿಯುವುದಿಲ್ಲ. ಅದಕ್ಕ ಅವುಗಳ ಗೂಢಾರ್ಥವನ್ನ ತಿಳಿದುಕೊಂಡು ನೀನು ಬೀಜವನ್ನ ಬಿತ್ತು ಅಂತ ಹೇಳಿ ಶರೀಫಜ್ಜವರು ಬರೀತಾರ. ಅಂದ್ರೆ ಇದರ ಅರ್ಥ ಏನಪ್ಪಾ ಅಂತಂದ್ರ ಈ ಒಂದು ಬದುಕು ಅಂತಕ್ಕಂಥ ಹೊಲದೊಳಗ ಆ ಸುಜ್ಞಾನ ಅಂತಕ್ಕಂಥ ಕುಂಟಿಗೆ ಆ ಅರಿವು ಅಂತಕ್ಕಂಥ ಕೂರಿಗೆಯನ್ನ ಹೂಡಿ ನಾವು ಏನು ಮಾಡ್ಬೇಕಂದ್ರ ಸತ್ಯ ಮತ್ತು ಜ್ಞಾನ ಅಂತಕ್ಕಂಥ ಬೀಜಗಳನ್ನ ತೆಗೆದುಕೊಂಡು ಈ ಜೀವನ ಅಂತಕ್ಕಂಥ ಹೊಲದೊಳಗೆ ಬಿತ್ತನೆ ಮಾಡಿದ್ರ ಬೆಳೆ ಎಂಥದ್ದು ಬರ್ತೈತಪ್ಪ ಅಂತಂದ್ರ ಮುಂದ ಬೆಳೆದು ಬರುವಂತಹ ಬೆಳೆ ಆಧ್ಯಾತ್ಮದ ಬೆಳೆ, ಆ ಭಗವಂತನ ಒಂದು ನಾಮಸ್ಮರಣೆ ಅಂತಕ್ಕಂಥ ಬೆಳೆ, ಆ ಮೋಕ್ಷ ಅಂತಕ್ಕಂಥ ಬೆಳೆ ನಮ್ಮ ಹೊಲದೊಳಗ ಬೆಳೆದು ಬರ್ತತಿ ಅಂತಕ್ಕಂಥ ಮರ್ಮವನ್ನ ಶರೀಫಜ್ಜವರು ಈ ಒಂದು ಪದ್ಯದೊಳಗ ಬಹಳ ಸುಂದರವಾಗಿ ಬರೆದಿದ್ದಾರೆ. ಬಣ್ಣ ಕೆಂಪು ಹಸಿರು ಹಳದಿ ವರ್ಣ ತಿಳಿಯಲು, ಧರಣಿಪತಿ ಶಿಶುನಾಳಧೀಶನ ಮರ್ಮವರಿಯಲು. ಬಣ್ಣ ಕೆಂಪು ಹಳದಿ ಹಸಿರು ಅಂತ ಕ ಅಂದ್ರು. ಈ ಬಣ್ಣಗಳ ಬಗ್ಗೆ ವರ್ಣಗಳ ಬಗ್ಗೆ ನಾವು ಮಾತಾಡಕತ್ರ ಅದು ಮತ್ತ ನಮ್ಮನ್ನು ಎಲ್ಲಿಗೆ ಕರೆದುಕೊಂಡು ಹೋಗ್ತದಂತಂದ್ರ ಕುಂಡಲಿನಿ ಅಂತಕ್ಕಂಥ ಆ ಯೋಗಕ್ಕೆ ಕರ್ಕೊಂಡು ಹೋಗ್ತತಿ. ಪ್ರತಿಯೊಂದು ಚಕ್ರಕ್ಕೂ ಸಹಿತ ಅದರದೇ ಆದ ಬಣ್ಣಗಳದಾವ. ಯಾವ್ಯಾವ ಬಣ್ಣದ ಒಂದ್ ಮೇಲೆ ನಾವು ಆ ಒಂದು ಲಕ್ಷ್ಯವನ್ನ ಕೇಂದ್ರೀಕೃತವನ್ನ ಕೇಂದ್ರೀಕೃತ ಮಾಡಿ ನಾವು ತಪಸ್ಸನ್ನ ಮಾಡ್ತೇವಲ್ಲ, ಆ ಚಕ್ರ ಜಾಗೃತ ಹಾಕೊಂತ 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 ಕೊನೆಗೆ ಆ ಸುಷುಮ್ನಾಳ ಆ ಆಜ್ಞಾ ಚಕ್ರ ಸಹಿತ ಅದು ಜಾಗೃತವಾಗ್ತತಿ. ಅಂದ್ರ ಆ ಎಲ್ಲ ವರ್ಣಗಳನ್ನ ದಾಟಿ ನಾವು ಮ್ಯಾಲ ಬಂದಾಗ ಮಾತ್ರ ಭಗವಂತನ ಪ್ರಾಪ್ತಿಯಾಗ್ತತಿ ಅಂತ. ಅದಕ್ಕೆ ನಾವು ಆಡು ಭಾಷೆಯೊಳಗ ಅಂತಿರ್ತೇವೆ ನೋಡ್ರಿ, ಯಾರಾದ್ರೂ ನಮಗ ಬಹಳ ದಿನದಿಂದ ಪರಿಚಯ ಇದ್ದು ಮೋಸ ಮಾಡಿದ್ರ ನಾವು ಒಂದು ಆಡು ಭಾಷೆಯೊಳಗ ಮಾತನ್ನ ಅಂತೀವಿ, ಇಲ್ಲ ನನಗ್ ಮೋಸ ಆತು, ಇಷ್ಟು ದಿನ ಅವನ ಬಣ್ಣ ಗೊತ್ತಾಗಿದ್ದಿಲ್ಲ ಅಂತ. ಆ ಬಣ್ಣ ಯಾವುದು ಅಂತಂದ್ರ ಈ ಕುಂಡಲಿನಿಯನ್ನು ಜಾಗೃತ ಮಾಡ್ತಕ್ಕಂತಹ ಒಂದು ಆಧ್ಯಾತ್ಮದ ಬಣ್ಣ ಅದು. ಅದರ ಒಂದು ವಿಷಯವನ್ನ ನಾವೆಲ್ಲ ಆಡು ಭಾಷೆಯೊಳಗೆ ಮಾತಾಡುವಂತವರಾಗಿದ್ದೀವಿ. ಅದಕ್ಕ ಬಣ್ಣ ಕೆಂಪು ಹಸಿರು ಹಳದಿ ವರ್ಣ ತಿಳಿಯಲು, ಧರಣಿಪತಿ ಶಿಶುನಾಳಧೀಶನ ಮರ್ಮವರಿಯಲು. ಇವೆಲ್ಲ ನಾವು ತಿಳ್ಕೊಬೇಕಂತಂದ್ರ ಶರೀಫಜ್ಜನ ಒಂದು ಆ ಶಿಶುನಾಳ ಧೀಶನಾಗಿರ್ತಕ್ಕಂತಹ ಆ ಗುರುವಿನ ಒಂದು ಸೇವೆಯನ್ನ, ಆ ಸದಾಕಾಲ ಮಾಡುವವರಿಗೆ ಮಾತ್ರ ಇದೆಲ್ಲವೂ ತಿಳಿದೈತಿ ಅಂತಕ್ಕಂಥ ಮಾತನ್ನ ಶರೀಫ್ ಅಜ್ಜ ಅವರು ಬಹಳ ಸುಂದರವಾಗಿ ಈ ಒಂದು ಪದ್ಯದೊಳಗೆ ಬರೆದಿದಾರ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.